ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕನ್ನಡವೇ ನಿತ್ಯ ಮೂವತ್ತನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ಮೂವತ್ತನೆಯ ಸಂಚಿಕೆ ಅಂದರೆ ನೂರ ಐವತ್ತು ಪ್ರಶ್ನೆಗಳು ಇಂದಿಗೆ ಮುಗಿಯುತ್ತವೆ. ನಾವು ಮೂವತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡುವುದಕ್ಕೂ ಮೊದಲು ಹಿಂದಿನ ಇಪ್ಪತ್ತೊಂಬತ್ತನೇ ಸಂಚಿಕೆಯಲ್ಲಿ ಕೊಡಲಾಗಿದ್ದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಿಧಾನವಾಗಿ ಗಮನಿಸೋಣ. ಆ ಪ್ರಶ್ನೆಗಳು ಹೀಗಿದ್ದವು. ಪ್ರಶ್ನೆ ನೂರ ನಲವತ್ತೊಂದು, ಹದುಳ ಎಂಬ ಪದದ ಅರ್ಥ ಏನು ಎಂದು ಕೊಡಲಾಗಿದ್ದು, ಕ್ಷೇಮ, ಪದುಮ, ಹದವಾದ, ಪಾರಿವಾಳ ಎಂಬ ಅರ್ಥವನ್ನು ಆಯ್ಕೆಗಳಲ್ಲಿ ಕೊಟ್ಟು ಸರಿ ಉತ್ತರವನ್ನು ಗುರುತಿಸಲು ಕೇಳಲಾಗಿತ್ತು. ಸ್ನೇಹಿತರೆ, ಹದುಳ ಎಂಬ ಪದವನ್ನು ಆಗಾಗ್ಗೆ ನಾವು ನಮ್ಮ ಹಳೆಗನ್ನಡ ಮತ್ತು ನಡುಗನ್ನಡದಲ್ಲಿ, ಅದರಲ್ಲಿಯೂ ವಚನಕಾರರ ಚನ್ನಬಸವಣ್ಣ, ಪ್ರಭುದೇವ, ಬಸವಣ್ಣ ಇವರ ವಚನಗಳಲ್ಲಿ ಕೂಡ ನಾವು ಗಮನಿಸಿದ್ದೇವೆ. ಕ್ಷೇಮ, ಕುಶಲ, ಒಳಿತು ಎಂಬ ಅರ್ಥಗಳನ್ನು ಈ ಪದ ಕೊಡುತ್ತದೆ. ಇದು ಕನ್ನಡ ಪದ. ಪದುಳ ಎನ್ನುವುದೇ ಪಕಾರ ಹಕಾರವಾಗಿ ಹದುಳ ಎಂದಾಗಿದೆ. ಇದನ್ನು ನಾವು ನಮ್ಮ ಬಸವಣ್ಣನ ವಚನವೊಂದರಲ್ಲಿ, ಬಹಳ ಜನಪ್ರಿಯವಾದಂತಹ ಒಂದು ವಚನವೊಂದರಲ್ಲಿ ಗಮನಿಸಿದ್ದೇವೆ. ಏನಿ ಬಂದಿರಿ ಹದುಳವಿದ್ದಿರೆ ಎಂದರೆ ನಿಮ್ಮೈಸಿರಿ ಆರಿ ಹೋಹುದೇ, ಕೇಳಿದ್ದೀವಲ್ಲ. ಇಲ್ಲಿ ನಾವು ಇದರ ಅರ್ಥವನ್ನು ಕ್ಷೇಮ ಎಂಬ ಅರ್ಥ ಇರುವುದರಿಂದ ಆಯ್ಕೆ ಎ ಗುರುತಿಸಬೇಕಾಗ್ತದೆ. ಇದಕ್ಕೆ ನಾನು ನಿಘಂಟುವಿಂದ ತೆಗೆದುಕೊಂಡಿರುವಂತಹದ್ದನ್ನು ನಿಮ್ಮ ಎಡಪಕ್ಕದಲ್ಲಿ ಗಮನಿಸಿ. ಪದುಳ ಅನ್ನೋ ಪದವನ್ನು ಕೊಡಲಾಗಿದೆ. ನಿಘಂಟಿನಲ್ಲಿ ಅರ್ಥವನ್ನು ಕೂಡ ಕೊಟ್ಟಿದ್ದಾರೆ. ಪದುಳ ಅನ್ನೋದು ಪದಿಲ, ಹದುಳ, ಹದುಳ ಎಂಬ ಪದಗಳ ರೂಪದಲ್ಲಿ ವ್ಯವಹರಿಸಲ್ಪಡುತ್ತದೆ. ಅದರ ಅರ್ಥ ಒಳಿತು, ಸುಖ, ಕ್ಷೇಮ ಎಂಬ ಅರ್ಥಗಳನ್ನು ಕೊಡುತ್ತದೆ ಎಂಬುದನ್ನು ನಿಘಂಟಿನಲ್ಲಿ ಕೊಟ್ಟಿರುವುದನ್ನು ಎಡಪಕ್ಕದಲ್ಲಿ ಕೊಟ್ಟಿದ್ದೇನೆ. ಬಸವಣ್ಣನವರ ವಚನವೊಂದರಲ್ಲಿ ಉಲ್ಲೇಖವಾಗಿರುವುದನ್ನು ಕೂಡ ಬಲಪಕ್ಕದಲ್ಲಿ ವಚನವನ್ನೇ ನಾನಿಲ್ಲಿ ಉದ್ಧರಿಸಿದ್ದೇನೆ. ಏನಿ ಬಂದಿರಿ ಹದುಳವಿದ್ದಿರೆ ಎಂದೆಡೆ ನಿಮ್ಮೈಸಿರಿ ಹಾರಿ ಹೋಹುದೇ, ಕುಳ್ಳಿರಿ ಎಂದೆಡೆ ನೆಲ ಕುಳಿ ಹೋಹುದೇ, ಒಡನೆ ನುಡಿದರೆ ಶಿರ ಹೊಟ್ಟೆ ಒಡೆವುದೇ, ಕೊಡಲಿಲ್ಲದಿದ್ದಡೆ ಒಂದು ಗುಣವಿಲ್ಲದಿದ್ದಡೆ ಮೂಗ ಕೊಯ್ಯುವುದ ಮಾಬನೆ ನಮ್ಮ ಕೂಡಲ ಸಂಗಮದೇವ ಎಂಬ ಈ ವಚನದಲ್ಲಿ ಹದುಳ ಎನ್ನುವ ಪದವನ್ನು ನೀವು ಗಮನಿಸಿರ್ಬೋದು ಸ್ನೇಹಿತರೆ. ಹದುಳ ಅಂದರೆ ಕ್ಷೇಮ ಎಂಬುದು ನಮಗೆ ಗೊತ್ತಾಗಬೇಕು. ಓಕೆ, ಪ್ರಶ್ನೆ ಮುಂದಿನ ಪ್ರಶ್ನೆ ನೂರ ನಲವತ್ತೆರಡನೆಯ ಪ್ರಶ್ನೆಯನ್ನು ಗಮನಿಸಿ. ಅಲ್ಲಿ ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆ ಇದು. ವ್ಯಾಕರಣ ಓದುವಾಗ, ಭಾಷಾ ವಿಜ್ಞಾನ ಓದುವಾಗ ಇಂತಹ ಪ್ರಶ್ನೆಗಳನ್ನು ನಾವು ಗಮನದಲ್ಲಿಟ್ಕೋಬೇಕಾಗತ್ತೆ. ಭಕ್ತಿ ಎಂಬುದನ್ನು ಭಕುತಿ ಎಂದು, ವರ್ಷ ಎಂಬುದನ್ನು ವರುಷ ಎಂದು ನಾವು ಬಳಸ್ತಾ ಇರ್ತೀವಲ್ವ. ಹಾಗಾಗಿ ಯುಕ್ತಿ ಎನ್ನುವುದನ್ನು ಯುಕುತಿ ಅಂತ ಬಳಸೋದನ್ನು ನಾವು ನೋಡಿದ್ದೇವೆ. ಹರ್ಷ ಎಂಬುದನ್ನು ಹರುಷ ನಾವೇ ಬಳಸ್ತಾ ಇರ್ತೀವಿ. ಹಾಗಾಗಿ ಅಪ್ ಏನದು ಭಾಷಾ ವಿಜ್ಞಾನದ ದೃಷ್ಟಿಯಿಂದ ಇದಕ್ಕೆ ಏನಂತ ಕರೀಬೇಕು? ಭಾಷಾ ವಿಜ್ಞಾನ ಓದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೊತ್ತಿರ್ತದೆ. ದಯವಿಟ್ಟು ಭಾಷಾ ವಿಜ್ಞಾನ ಮತ್ತು ವ್ಯಾಕರಣವನ್ನು ಓದುವ ಸಂದರ್ಭದಲ್ಲಿ ಇಂತಹ ಪದಗಳನ್ನು ಒಂದು ಕಡೆ ಬರ್ಕೋಬೇಕಾಗುತ್ತೆ. ಆಸಕ್ತಿಯಿಂದ ಬರ್ಕೊಂಡಾಗ ಮಾತ್ರ ಇವೆಲ್ಲ ನಮ್ಮ ಪರೀಕ್ಷೆಗಳಲ್ಲಿ ಅನುಕೂಲಕ್ಕೆ ಬರುತ್ತವೆ. ಇದನ್ನು ಗಮನಿಸಬೇಕು. ಇದನ್ನು ಭಕ್ತಿ ಎಂಬುದನ್ನು ಭಕ್ತಿ, ನಾವು ಹೊಸ ವರುಷದ ಶುಭಾಶಯಗಳು ಅಂತಾರೆ ಕೆಲವರು. ವರುಷ, ಹೊಸ ವರುಷಕ್ಕೆ ಹೊಸ ಹರುಷವು ಅಂತ ಬರಬೇಕಾದ್ರೆ ವರ್ಷ, ವರುಷ, ಹರ್ಷ, ಹರುಷ ಮಾಡ್ಕೊಳ್ತೀವಲ್ಲ, ಇದನ್ನು ಏನಂತ ಕರೀತಾರೆ? ಸ್ವರಭಕ್ತಿ. ಅಂದರೆ ಏನು? ಈಗ ಭಕ್ತಿ ಅನ್ನೋದನ್ನೇ ಭಕ್ತಿ. ಅಲ್ಲಿ ವಿಜಾತಿಯ ವ್ಯಂಜನ ಇದೆ. ಭಕ್ತಿ ಅನ್ಬೇಕಾದ್ರೆ ಒತ್ತಕ್ಷರ, ದ್ವಿತ್ವ ಅಂತ ಕರಿತೀವಲ್ವ, ವಿಜಾತಿಯ ಒತ್ತಕ್ಷರ ಅಥವಾ ವಿಜಾತಿಯ ಒತ್ತಕ್ಷರ ಅಂತ ಕರಿತೀವಿ. ಈ ವಿಜಾತಿಯ ಒತ್ತಕ್ಷರ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಬರುವಂತಹ ಮೊದಲನೆಯ ವ್ಯಂಜನಕ್ಕೆ ಸ್ವರವನ್ನು ಸೇರಿಸಿ ನಾವೇನಂತೀವಿ? ಆ ಒಂದು ಸ್ವರವನ್ನು ಸೇರಿಸಿದಾಗ ಒಂದು ಸ್ವರ ಹೆಚ್ಚಾಗುತ್ತದೆ ಅಲ್ವೇ? ಅಲ್ಲಿ ಭಕ್ತಿ ಅಂತ ಇದ್ದಾಗ ಭಾನಲ್ಲಿ ಆ ಇದೆ, ತಿ ಎಂದಾಗ ಈ ಇದೆ, ಭಕುತಿ ಎಂದಾಗ ಒಂದು ಸ್ವರ ಜಾಸ್ತಿ ಆಯಿತು, ಕೂನಲ್ಲಿ ಒಂದು ಸ್ವರ ಊ ಸೇರಿಸಿದೀವಿ ನಾವೀಗ. ಅದಕ್ಕೋಸ್ಕರ ಭಕ್ತಿ ಅಂದಾಗ ಭಕುತಿ ಎಂದಾದಾಗ ಅಲ್ಲಿ ಒಂದು ಸ್ವರ ಜಾಸ್ತಿ ಆಗುವುದರಿಂದ ನಾವೇನಂತ ಕರಿಬೇಕಾಗತ್ತೆ? ಇಲ್ಲಿ ಸ್ವರ ಭಕ್ತಿ. ಇದನ್ನು ಸ್ವರದ ಮೇಲಿನ ಪ್ರೀತಿಯಿಂದ ನಾವು ಇಂಥದ್ದನ್ನು ಮಾಡಿಕೊಳ್ಳುತ್ತೇವೆ. ವರ್ಷ ಎಂಬುದನ್ನು ವರುಷ ಅಂದಾಗ ಮೂರು ಸ್ವರಗಳಾಗುತ್ತವೆ ಅಲ್ಲಿ. ಇದನ್ನು ಗಮನದಲ್ಲಿಟ್ಟುಕೊಂಡೇ ನಮ್ಮ ಭಾಷಾ ವಿಜ್ಞಾನಿಗಳು ಇಂತಹ ಪದ ವ್ಯತ್ಯಾಸಗಳನ್ನು ಅಥವಾ ಧ್ವನಿ ವ್ಯತ್ಯಾಸಗಳನ್ನು ನಮ್ಮಲ್ಲಿ ಇದನ್ನು ಸ್ವರಭಕ್ತಿ ಎಂದು ಕರೆಯುತ್ತಾರೆ. ಇದು ಭಾಷಾ ವಿಜ್ಞಾನದ ದೃಷ್ಟಿಯಿಂದ ನಮ್ಮ ನಿಘಂಟುಗಳಲ್ಲಿ ಮತ್ತು ಭಾಷಾ ವಿಜ್ಞಾನ ಪುಸ್ತಕಗಳಲ್ಲಿ ಕೂಡ ಇದಕ್ಕೆ ವಿವರಣೆಯನ್ನು ಕೊಟ್ಟಿದ್ದಾರೆ. ನಾನು ಅದನ್ನು ನಿಮಗೆ ತೋರಿಸಬೇಕು ಅಂತ ಇದನ್ನು ತಗೊಂಬಂದಿದ್ದೀನಿ. ನೋಡಿ, ಅಲ್ಲಿ ಕೊಟ್ಟಿದ್ದಾನೆ. ಈ ಸ್ವರಭಕ್ತಿ ಎಂಬ ನಾಮಪದ ಭಾಷಾಶಾಸ್ತ್ರದಲ್ಲಿ ಕಂಡುಬರುತ್ತದೆ. ವಿವರಣೆ ಕೊಟ್ಟಿದ್ದಾರೆ, ಗಮನಿಸಿ. ಅಲ್ಲಿ ದ್ವಿತ್ವಾಕ್ಷರಗಳ ಮಧ್ಯೆ, ಅರ್ಥ ಆಗುತ್ತಲ್ಲ ನಿಮಗೆ, ದ್ವಿತ್ವ ಅಕ್ಷರಗಳ ಮಧ್ಯೆ ಸ್ವರವನ್ನು ತರುವುದೇ, ವ್ಯಂಜನಗಳನ್ನು ಬಿಡಿಸಿ ಹೇಳುವುದನ್ನು ನಾವೇನಂತೀವಿ? ಸ್ವರಭಕ್ತಿ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಭಕ್ತಿ ಭಕುತಿ, ಯುಕ್ತಿ ಯುಕುತಿ, ಹರ್ಷ ಹರುಷ, ಹೀಗೆ ಬಳಕೆಯಾಗೋದನ್ನು ಅಲ್ಲಿ ಕೊಟ್ಟಿದ್ದಾರೆ. ಅದನ್ನೇ ಅವರು ಒಂದು ಪ್ರಯೋಗವನ್ನು ಕೂಡ ಕೊಟ್ಟಿದ್ದಾರೆ. ದ್ವಿತ್ವಾಕ್ಷರಗಳುಳ್ಳ ತತ್ಸಮ ಶಬ್ದಗಳು ಸ್ವರಭಕ್ತಿಯಿಂದಾಗಿ ತದ್ಭವಗಳಾಗುತ್ತವೆ, ರೂಢಿಯಲ್ಲಿರುವಂಥದ್ದನ್ನು ಒಂದು ಕೊಟ್ಟಿದ್ದಾರೆ ಅಲ್ಲಿ. ಓಕೆ ಸ್ನೇಹಿತರೆ, ನೂರ ನಲವತ್ತ್ಮೂರನೆಯ ಪ್ರಶ್ನೆ, ಇದು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ, ಗಮನದಲ್ಲಿಟ್ಟುಕೊಳ್ಳಿ. ಕವಿ ಜಿಹ್ವಾ ಜಿಹ್ವಾ ಬಂಧನಂ ಎಂಬ ಕೃತಿ ಯಾವುದು? ನಿಮಗೆಲ್ಲ ಗೊತ್ತಿದೆ. ಕ್ರಿಸ್ತಶಕ ಹದಿನಾರನೆಯ ಶತಮಾನದಲ್ಲಿದ್ದಂಥ ಕನ್ನಡದ ಒಬ್ಬ ಛಂದಸಿಗ, ಈಶ್ವರ ಕವಿ, ಆತ ಕವಿ ಅಂತ ಕರ್ಕೊಂಡಿದ್ದಾನೆ. ಈಶ್ವರ ಕವಿ ಎಂಬಾತ ಬರೆದಿರುವ ಛಂದೋಗ್ರಂಥ ಕವಿಜಿಹ್ವಾ ಬಂಧನ ಎಂಬುದು ವ್ಯಾಕರಣ ಶಾಸ್ತ್ರ ಅಲ್ಲ, ಅಲಂಕಾರ ಶಾಸ್ತ್ರವೂ ಅಲ್ಲ, ನಿಘಂಟು ಕೂಡ ಅಲ್ಲ. ಇದು ಯಾವುದು? ಕವಿಜಿಹ್ವಾ ಬಂಧನ ಎಂಬುದು ಛಂದಸ್ಸಿಗೆ ಸಂಬಂಧಪಟ್ಟ ಕೃತಿ, ಒಂದು ಛಂದೋಗ್ರಂಥ ಅಥವಾ ಛಂದಶಾಸ್ತ್ರ ಎಂದು ಹೇಳಬೇಕಾಗ್ತದೆ. ಕವಿಗಳ ನಾಲಿಗೆಯನ್ನು ಬಂಧಿಸ್ತಕ್ಕಂಥದ್ದು, ನಿಗ್ರಹಿಸ್ತಕ್ಕಂಥದ್ದು. ಅವನು ಹೆಸರಿಟ್ಟಿರೋದು ನೋಡಿ, ಒಂದು ಚಿಕ್ಕ ಕೃತಿ ಇದು. ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ಇದ್ದನು ಎಂದು ಹೇಳಲಾಗುವ ಕವಿಜಿಹ್ವಾಬಂಧನವನ್ನು ಬರೆದಂತನು ಈಶ್ವರ ಕವಿ. ನೆನಪಿಟ್ಕೋಬೇಕು, ಓದಿರ್ತೀರಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಓದುವ ಸಂದರ್ಭದಲ್ಲಿ ಇಂತಹ ಪದಗಳನ್ನು ನೆನಪಿ, ಅಪರೂಪದ ಪುಸ್ತಕಗಳ ಹೆಸರುಗಳನ್ನು ಕೊಡುತ್ತಾರೆ ಮತ್ತು ಆ ಕಾವ್ಯ, ಆ ಕೃತಿ ಯಾವ ಸ್ವರೂಪದಲ್ಲಿದೆ. ಈ ಮೊನ್ನೆ ತಾನೇ ಯಾವುದೋ ಪರೀಕ್ಷೆಯಲ್ಲಿ ಕೇಳಿದ್ರಲ್ವ, ಕುಮಾರವ್ಯಾಸ ಭಾರತ ಯಾವ ಛಂದಸ್ಸಿನಲ್ಲಿದೆ? ವಾರ್ಧಕ ಷಟ್ಪದಿ, ಕುಸುಮ ಷಟ್ಪದಿ, ಭಾಮಿನಿ ಷಟ್ಪದಿ ಅಥವಾ ಯಾವುದು ಅಲ್ಲ ಅಂದುಬಿಡ್ತಾರೆ. ಭಾಮಿನಿ ಷಟ್ ನಾವು ಮೊನ್ನೆ ಮಾತಾಡಿದ್ವಿ ಅದರ ಬಗ್ಗೆ. ಇರಲಿ ಸ್ನೇಹಿತರೆ, ಇಂಥ ಪ್ರಶ್ನೆಗಳನ್ನು ಆಗಾಗ್ಗೆ ಗಮನಿಸ್ ಕೊಡ್ತಾ ಇರ್ತಾರೆ, ನೀವು ಸ್ವಲ್ಪ ಗಂಭೀರವಾಗಿ ಇಂಥದ್ದನ್ನು ತಗೋಬೇಕಾಗತ್ತೆ. ಪ್ರಶ್ನೆ ನೂರ ನಲವತ್ನಾಲ್ಕು, ಮಾಧವ ಕರುಣಾವಿಲಾಸ. ಅದು ಒಂದೇ ವರ್ಡ್ ಆಗಬೇಕು. ಮಾಧವ ಕರುಣಾವಿಲಾಸ ಎಂಬ ಕಾದಂಬರಿಯನ್ನು ಬರೆದವರು ಯಾರು ಅಂತ ಕೇಳಿ ಬೋಳಾರ ಬಾಬುರಾಯರು, ಎಂ ಎಸ್ ಪುಟ್ಟಣ್ಣ ಅವರು, ಗುಲ್ವಾಡಿ ವೆಂಕಟರಾಯರು ಮತ್ತು ಗಳಗನಾಥ ಇವರೆಲ್ಲರೂ ಕೂಡ ನಮ್ಮಿಂದ ಕೆಲವು ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಮೊನ್ನೆ ತಾನೇ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ರಲ್ಲ, ಇದು ಯಾವ ರೂ ಇದು ಎಂತಹ ಕೃತಿ, ಸ್ವತಂತ್ರ ಕೃತಿಯೋ ಅಥವಾ ಅನುವಾದ ಕೃತಿಯೋ ಅಥವಾ ರೂಪಾಂತರ ಕೃತಿಯೋ, ಈಗೆಲ್ಲ ಪ್ರಶ್ನೆ ಕೇಳ್ತಾ ಇರ್ತಾರೆ. ನಮ್ಮ ಮುಂದಿನ ಪ್ರಶ್ನೆಗಳನ್ನು ಈ ಕೆಲವು ನಾನು ನಿಮ್ಮ ಕೆಲವು ವಿದ್ಯಾರ್ಥಿಗಳು ನಿನ್ನೆ ಹೇಳಿದ್ದೆ ನಾನು, ಇವತ್ತು ರಾತ್ರಿ ಎಂಟು ಗಂಟೆಗೆ ಕೂಡ ನಿಮ್ಮದೇ ಆದ ಕೆಲವು ವಿದ್ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಎಚ್ ಎಸ್ ಟಿ ಆರ್ ಅಂತ ಏನು ಹೇಳ್ತೀರ ನೀವು, ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಪತ್ರಿಕೆಯನ್ನು ಕಳುಹಿಸಿಕೊಟ್ಟಿದ್ದರು ವಿದ್ಯಾರ್ಥಿಗಳು. ಆ ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂಥ ಕೆಲವು ಪ್ರಶ್ನೆಗಳೆಲ್ಲವನ್ನು ಕೂಡ ನಾನು ವಿಶ್ಲೇಷಣೆ ಮಾಡ್ತಾ ಇದ್ದೇನೆ. ಈ ಇಂದು ರಾತ್ರಿ ಎಂಟು ಗಂಟೆಗೆ ಇರ್ತದೆ ತರಗತಿ, ನೀವು ಕೂಡ ಎಲ್ಲರೂ ಅದರ ಸದುಪಯೋಗವನ್ನು ಪಡ್ಕೊಳ್ಳಿ. ಗಳಗನಾಥಾಚಾರ್ಯರ ಸಂಕ್ಷಿಪ್ತ ಪರಿಚಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಗಳಗನಾಥರು ಬರೆದಂತಹ, ಅಲ್ಲಿ ಗಮನಿಸಿ, ಅಲ್ಲಿ ಮರಾಠಿ ಲೇಖಕರಾಗಿದ್ದ ಹರಿನಾರಾಯಣ ಆಪ್ಟೆಯವರ ಹಲವು ಕೃತಿಗಳನ್ನು ಇವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಗಳಗನಾಥರ ಕೃತಿಗಳು ಸ್ವತಂತ್ರ ಕಾದಂಬರಿಗಳಲ್ಲಿ ಪ್ರಬುದ್ಧ ಪದ್ಮನಯನೇ ನೆನಪಾಗುತ್ತಲ್ಲ, ಒಂದು ಪ್ರಶ್ನೆ ಬಂದಿತ್ತು. ಈ ಸಲ ಮಾಧವ ಕರುಣಾ ವಿಲಾಸ ಕೊಟ್ಟಿದೆ, ಮೊನ್ ಇದನ್ನು ಕೊಟ್ಟಿದ್ರು ಯಾವುದೋ ನಮ್ಮ ಎಫ್ ಡಿ ಎನಲ್ಲಿ ಎಲ್ಲೋ. ಪ್ರಬುದ್ಧ ಪದ್ಮನಯನೆ, ಕುಮುದಿನಿ, ಸತ್ವಸಾರ, ಮಾಧವ ಕರುಣಾ ವಿಲಾಸ, ದುರ್ಗದ ಬಿಚ್ಚುಗತ್ತಿ, ಭಗವತಿ ಕಾತ್ಯಾಯಿನಿ, ಇವು ಇವರ ಸ್ವತಂತ್ರ ಕಾದಂಬರಿಗಳಾದರೆ ಇನ್ನುಳಿದವು ಅನುವಾದಿತ ಕಾದಂಬರಿಗಳು ಅಂತ ಕೆಲವನ್ನ ಕೊಟ್ಟಿದ್ದಾರೆ. ಇವರ ಕೆಲವು ಪೌರಾಣಿಕ ಕೃತಿಗಳನ್ನು ಕೂಡ ನಾನು ನಿಮಗಲ್ಲಿ ತೋರಿಸಿಕೊಟ್ಟಿದ್ದೇನೆ. ಇದನ್ನು ನೆನಪಿಟ್ಕೊಳ್ಳಿ, ಒಂದು ಕಡೆ ನೋಟ್ಸ್ ಮಾಡ್ಕೊಳ್ತೀರೋ ಅಥವಾ ಇದನ್ನು ಹೇಗೆ ಸೇವ್ ಮಾಡ್ಕೊಳ್ತೀರೋ ಹಾಗೆ ಮಾಡ್ಕೊಳ್ಳಿ. ಓಕೆ, ನೂರ ನಲವತ್ತೈದನೆಯ ಪ್ರಶ್ನೆ, ಕೂಡಲ ಚನ್ನ ಸಂಗಮ ದೇವ ಎಂಬ ಅಂಕಿತವನ್ನು ಹೊಂದಿದ್ದ ವಚನಕಾರರು ಯಾರು ಅಂತ ಕೇಳಲಾಗಿದೆ. ನಿಮಗೆಲ್ಲ ಗೊತ್ತಿದೆ, ಕೂಡಲ ಸಂಗಮ ದೇವ ಎನ್ನುವ ಅಂಕಿತವನ್ನು ಹೊಂದಿ ಅದರಲ್ಲಿ ವಚನಗಳನ್ನು ಬರೆದಂತಹವರು ನಮ್ಮ ಬಸವಣ್ಣನವರಾಗುತ್ತಾರೆ. ಇಲ್ಲಿ ಕೂಡಲ ಸಂಗಮ ದೇವ ಇಲ್ಲ, ಕೂಡಲ ಚನ್ನ ಸಂಗಮ ದೇವ ಅಂತ ಇರೋದ್ರಿಂದ ಸ್ವಲ್ಪ ಆಲೋಚನೆ ಮಾಡಿದರೆ ಗೊತ್ತಾಗ್ತದೆ ನಿಮಗೆ. ಬಸವಣ್ಣನವರ ಸೋದರಿಯ ಪುತ್ರನೇ ಆಗಿದ್ದ ಚನ್ನ ಬಸವಣ್ಣ, ಯಾರನ್ನು ನಾವು ಷಟ್ಸ್ಥಲ ಜ್ಞಾನಿ ಎಂದು ಕರೆಯುತ್ತೇವೆಯೋ, ಚಿನ್ಮಯ ಜ್ಞಾನಿ, ಷಟ್ಸ್ಥಲ ಜ್ಞಾನಿ, ಷಟ್ಸ್ಥಲ ಷಟ್ಸ್ಥಲ ಬ್ರಹ್ಮಿ ಎಂದೆಲ್ಲ ಹೆಸರಾಗಿದ್ದಂತಹ ಚನ್ನಬಸವಣ್ಣ, ಬಸವಣ್ಣನವರ ಅಕ್ಕ ನಾಗಮ್ಮನ ಪುತ್ರ ಚನ್ನಬಸವಣ್ಣ ಎನ್ನುವಂಥ ಶರಣ, ಅವನ ಅಂಕಿತ ಕೂಡಲ ಚನ್ನ ಸಂಗಮ ದೇವ. ವಚನಗಳನ್ನು ರಚಿಸಿದಂಥ ಚನ್ನಬಸವಣ್ಣ ಕೇವಲ ವಚನಗಳನ್ನು ಮಾತ್ರವಲ್ಲ, ಷಟ್ಸ್ಥಲ ವಚನಗಳು ಹಾಗೂ ಬೇರೆ ವಚನ. ಇದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ರಂಶ್ರೀ ಮುಗುಳಿಯವರು ಕೊಟ್ಟಿದ್ದಾರೆ. ಕರಣ ಹಸುಗೆ ಎಂಬ ವ್ಯಾಖ್ಯಾನ ಗದ್ಯವನ್ನು, ಮಿಶ್ರಾರ್ಪಣ ಎಂಬ ಗದ್ಯವನ್ನು, ಮಂತ್ರಗೋಪ್ಯ ಎಂಬ ಪದಗಳ ಕೃತಿಯನ್ನು, ಕಾಲಜ್ಞಾನ ಎಂಬ ಪದ ಮತ್ತು ರುದ್ರ ಭಾರತದ ದೃಷ್ಟಿ ವ್ಯಾಖ್ಯಾನ ಗದ್ಯ, ಇವುಗಳನ್ನು ಬರೆದಿರೋದು ಯಾರು? ಚನ್ನಬಸವಣ್ಣನವರ ಕೃತಿಗಳನ್ನು ಇಲ್ಲಿ ಪರಿಚಯ ಮಾಡಿ, ಸುಮ್ಮನೆ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಮುಗಳಿಯವರು ಕೊಟ್ಟಿರೋದನ್ನೇ ನಾನು ನಿಮಗೆ ಇಲ್ಲಿ ಪರಿಚಯ ಮಾಡಿದ್ದೇನೆ. ಇದನ್ನು ಗಮನಿಸಿ ಸ್ನೇಹಿತರೆ. ಈಗ ನಾವು ಮೂವತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋಣ. ಮೂವತ್ತನೆಯ ಸಂಚಿಕೆಯಲ್ಲಿ ಕೇಳಲಾಗ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಡಿ ಸ್ನೇಹಿತರೆ. ನಾನಿಷ್ಟು ನೂರ ಐವತ್ತು ಪ್ರಶ್ನೆಗಳನ್ನು ನಿಮಗೆ ತಯಾರಿ ಮಾಡ್ತಾ ಇರೋ ಕಳಿಸ್ತಾ ಇದ್ದೀನಿ ಮತ್ತು ಉತ್ತರವನ್ನು ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಎಷ್ಟು ಜನಕ್ಕೆ ಆಸಕ್ತಿ ಇದೆ ಅನ್ನೋದನ್ನು ನಾನು ತಿಳ್ಕೊಬೇಕು. ಏಕೆಂದರೆ ನಾನು ಇದನ್ನು ಮತ್ತೆ ಸುಮ್ಮನೆ ಇದನ್ನು ಪ್ರಶ್ನೆಗಳನ್ನು ಮಾಡಿಕೊಂಡು ನಿಮಗೋಸ್ಕರ ನಾನು ಇಲ್ಲಿ ನನ್ನ ಸಮಯ ಹರಣ ಮಾಡೋದ್ರೆ ನಿಮಗೆ ಇಷ್ಟ ಆಗ್ತಾ ಇದೆಯೋ ಇಲ್ಲೋ ಅಂತ ಗೊತ್ತಾಗಬೇಕಲ್ವಾ? ಇಲ್ಲದೇ ಇದ್ದರೆ ನಿಲ್ಲಿಸಿಬಿಡ್ಬೇಕು ನಾನು. ಅದಕ್ಕೋಸ್ಕರ ನಿಮ್ಮ ಅಭಿಪ್ರಾಯಗಳನ್ನು ನೆಕ್ಸ್ಟ್ ನನ್ನ ತರಗತಿ ಮುಗಿದ ನಂತರ ಕಾಮೆಂಟ್ ಮಾಡಿ ತಿಳಿಸಿ. ನನ್ನ ಕನ್ನಡವೇ ನಿತ್ಯ, ಇದು ನಿಮಗೆ ಅನುಕೂಲ ಆಗ್ತಾ ಇದೆಯೋ ಇಲ್ಲವೋ ಅನ್ನೋದನ್ನು ಕೂಡ ನಾನು ಗ್ರಹಿಸಬೇಕಾಗುತ್ತೆ. ಓಕೆ, ಮೂವತ್ತನೆಯ ಸಂಚಿಕೆಯ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ನೂರ ನಲವತ್ತಾರು. ಈ ಲೌಕಿಕ ಬದುಕನ್ನ ಸದ್ಯಕ್ಕಿದು ಹುಲುಗುರ ಸಂತಿ ಎಂದವರು ಯಾರು? ದರಾ ಬೇಂದ್ರೆ, ಅಲ್ಲಮ ಪ್ರಭು, ಶಿಶುನಾಳ ಶರೀಫ, ಚಂದ್ರಶೇಖರ ಕಂಬಾರ. ನೂರ ನಲವತ್ತೇಳು ಪ್ರಶ್ನೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು? ಈ ಭಾವಗೀತೆಯನ್ನು ರಚಿಸಿದವರು K S Narasimhaswamy, G S Shivarudrappa, Doddarangegowda, M Gopalakrishna Adiga. ಪ್ರಶ್ನೆ ನೂರ ನಲವತ್ತೆಂಟು. ಹೇಳಿದರೆ ಹಾಳಾಗುವುದು ಅನುಭವದ ಸವಿಯು ಡ್ಯಾಶ್. ಮುಂದಿನ ಸಾಲು. ಹೇಳದಿರೆ ಮೂಡಿ ಬರದಿಹನೆ ರವಿಯು, ಅದಕ್ಕಾಗಿ ಬರೆಯುವನು ಕವಿಯು, ಹೇಳದಿರೆ ತಾಳಲಾರನು ಕವಿಯು, ಹೇಳದಿರೆ ಕುಪಿತನಾಗುವನೆ ಭವಿಯು. ನೂರ ಐವತ್ತನೇ ಪ್ರಶ್ನೆ, ನೂರ ನಲವತ್ತೊಂಬತ್ತು ಇರಬೇಕಲ್ಲ, ಹಾಂ ಇರಲಿ ನೋಡೋಣ. ಕೆಳಗಿನ ತ್ರಿಪದಿಯನ್ನು ಪೂರ್ಣಗೊಳಿಸಲು ಬೇಕಾದ ಸರಿಯಾದ ಸಾಲು ಯಾವುದು?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದರು ಇದ್ದು ಬಲವಿಲ್ಲ ಡ್ಯಾಶ್. ಮುಂದಿನ ಸಾಲನ್ನು ಬರೀಬೇಕು ನೀವೀಗ. ಲೋಕದಲ್ಲಿ ಯಾರಿದ್ದರೇನು ಸರ್ವಜ್ಞ, ಬಲ್ಲೆನೆಂಬುವರಿಂದ ಫಲವಿಲ್ಲ ಸರ್ವಜ್ಞ, ಇಹದಲ್ಲೆಲ್ಲರೂ ಒಂದೇ ಸರ್ವಜ್ಞ, ಸಾಹಿತ್ಯವೆಲ್ಲರಿಗಿಲ್ಲ ಸರ್ವಜ್ಞ. ಆ ಮುಂದಿನ ಸರ್ವಜ್ಞನ ತ್ರಿಪದಿಯಲ್ಲಿ ಮುಂದಿನ ಸಾಲನ್ನು ನೀವು ಅಲ್ಲಿ ಉಲ್ಲೇಖಿಸಬೇಕಾಗುತ್ತೆ, ಆನ್ಸರ್ ಸೂಚಿಸಬೇಕಾಗತ್ತೆ. ಓ, ಪ್ರಶ್ನೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗಿದೆ. ನೂರ ನಲವತ್ತೊಂಬತ್ತನೇ ಪ್ರಶ್ನೆ ಹೀಗೆ ಬಂದಿದೆ. ಪದ್ಯಂ ಸಮಸ್ತ ಜನತಾ ಹೃದಯಂ ಎಂದವರು ಯಾರು? ಮುದ್ದಣ, ಕೇಶಿರಾಜ, ಒಂದನೇ ನಾಗವರ್ಮ, ಶ್ರೀವಿಜಯ. ಸ್ನೇಹಿತರೆ, ಇನ್ನೂರ ಐವತ್ತನೇ ಪ್ರಶ್ನೆ ಮೊದಲು ಬಂದಿದೆ, ಇರಲಿ, ತೊಂದರೆ ಇಲ್ಲ. ನೀವು ಈಗ ಈ ಐದೂ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಳುಹಿಸಿಕೊಟ್ರೆ ನಾನು ಮುಂದಿನ ಸಂಚಿಕೆಯಲ್ಲಿ ಇವುಗಳಿಗೆ ವಿವರಣೆಯನ್ನು ಕೂಡ ಉತ್ತರಗಳ ಹೇಳುತ್ತಾ ವಿವರಣೆಯನ್ನು ಸಹಿತ ಉತ್ತರಗಳನ್ನು ಸೂಚಿಸ್ತೇನೆ. ಓಕೆ, ಎಲ್ಲರೂ ಕೂಡ ಈ ಕನ್ನಡವೇ ನಿತ್ಯ ಎನ್ನುವ ಈ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ ಸದುಪಯೋಗ ಪಡಿಸಿಕೊಳ್ಳಿ. ನಿಮಗೆ ಮುಂದಿನ ಬರುವ ಪ್ರಶ್ನೆಗಳಿಗೆ ಇವು ಸಂಭವನೀಯ ಪ್ರಶ್ನೆಗಳಾದರೂ ಆಗಬಹುದು. ಸ್ನೇಹಿತರೆ, ಇವತ್ತು ರಾತ್ರಿ ಎಂಟು ಗಂಟೆಗೆ ನಿಮ್ಮ ಎಚ್ ಎಸ್ ಟಿ ಆರ್ ಸಂಬಂಧಪಟ್ಟಂತಹ ಕಾವ್ಯ ಪ್ರಶ್ನೆಗಳೇನಿದೆ, ಪ್ರಶ್ನೆ ಪತ್ರಿಕೆ ಏನಿದೆ ಅದನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿದ್ಯಾರ್ಥಿಗಳು ಅದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಓಕೆ, ನೇರ ತರಗತಿ ಇರ್ತದೆ ರಾತ್ರಿ ಇವತ್ತು ಎಂಟು ಗಂಟೆಗೆ. ಓಕೆ, ಎಲ್ಲರಿಗೂ ಧನ್ಯವಾದಗಳು.